ನಮ್ಮ ಅತ್ತೆ ಇಲ್ಲ, ನನ್ನ ಗಂಡ ಇಲ್ಲ. ಹ್ಞೂ ಮನೆಗೆ ಒಬ್ಬಳೇ ಏನು ಮಾಡಲಿ? ಎಲ್ಲಾದರೂ ಹಿಂಗೆ ಹೊರಗಡೆ ಓಡಾಡ್ಕೊಂಡು ಬಂದರೆ ಯಾರಾದರೂ ಒಬ್ಬರಾದರೂ ಪರಿಚಯ ಆಗ್ತಾರೆ. ಹಿಂಗೆ ಮನೇಲಿ ಗೂಬೆ ಥರ ಕೂತ್ಕೊಂಡಿದ್ರೆ ಕೂತ್ಕೊಂಡೇ ಇರಬೇಕು. ಹ್ಞೂ ಇನ್ನೇನು ತಿಂಡಿ ತಿಂದಿದ್ದೆಲ್ಲ ಆಯಿತು, ಇನ್ನೇನು ಮಾಡೋಕ್ಕೆ ಕೆಲಸ ಇಲ್ಲ. ನನ್ನ ಗಂಡ ನೋಡಿದ್ರೆ ಇನ್ನೂ ನೈಟ್ ಆಗುತ್ತೆ ಮನೆಗೆ ಬರೋದು ಅಂತ ಹೇಳ್ತಾವನೆ. ಈಗ ಮಾಡೋಕ್ಕೆ ಬೇರೆ ಕೆಲಸನೂ ಇಲ್ಲ. ಫೋನ್ ಎಷ್ಟೊತ್ತು ಅಂತ ನೋಡೋದು ಬಿಡು. ಒಂದು ರೌಂಡ್ ಹೋಗಿ ಓಡಾಡ್ಕೊಂಡು ಓಡಾಡ್ಕೊಂಡು ಬಂದರೆ ಯಾರಾದರೂ ಒಂದು ಇಬ್ಬರನ್ನ ಪರಿಚಯ ಮಾಡ್ಕೊಂಡು ಬರ್ತೀನಿ. ಆಮೇಲೆ ಬೇಜಾರಾದಾಗೆಲ್ಲ ಅವ್ರ ಮನೆಗೆ ಹೋಗಿ ಮಾತಾಡ್ಬೋದು, ಇಲ್ಲ ನಮ್ಮ ಮನೆ ಕರೆಸ್ಕೊಂಡು ಆರಾಮಾಗೆ ಎಂಜಾಯ್ ಮಾಡ್ಬೋದು. ಹ್ಞೂ ಇದೇ ಬೆಸ್ಟ್ ಐಡಿಯಾ. ಯಾವ ಕಡೆ ಹೋಗಲಿ? ಊರಾಗ ಒಬ್ಬರು ಪರಿಚಯ ಇಲ್ವಲ್ಲ. ಹ್ಞೂ ಬಾಗ್ಲಾಕೊಂಡು ಹೋಗೋಣ. ನಮ್ಮ ಅತ್ತೆನೂ ಹೋಗೋರು ತಾನೇ. ನಮ್ಮ ಅತ್ತೆ ಈ ಕಡೆ ಹೋಗೋರೆ, ನಾನು ಈ ಕಡೆ ಹೋಗ್ತೀನಿ, ಸರೋಗ್ತೈತೆ. ಲೇ, ನಿನ್ಗಿದು ನೆನೆ ಹೇಳ್ತಿರೋದು ನಾನು. ಆ ನಿಮ್ಮಿ, ಹಿಂಗೆ ಮಾಡೋ ಕೆಲಸ ಇಲ್ದಿದ್ದಂಗೆ ಬರೀ ಯೂಟ್ಯೂಬ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಅಲ್ಕೊಂಡು ಕುಂತ್ಕೋಬೇಡ. ನನ್ನ ಮಾತು ಕೇಳು ನೋಡು. ನಿಮ್ಮ ಅಕ್ಕ ಇವಾಗ ಏನು ಹೇಳು, ನಿಮ್ಮ ಅಕ್ಕ ಊರಿಗೇನೇ ಅಧ್ಯಕ್ಷೆ. ಲೇ, ಸ್ವಲ್ಪನಾದ್ರೂ ನನ್ನ ಮರ್ಯಾದೆ ಉಳ್ಸೆ ನೀನು. <laughs> ನಿಂಗೆ ವಿಷಯ ಗೊತ್ತಾ? ನೀನು ಅಧ್ಯಕ್ಷೆ ಆಗಿರೋದಕ್ಕೆ ನನಗಂತೂ ಊರು ತುಂಬ ಮುರುವಾದಿ ಶಾನೆ ಆಗೋಗ್ಬಿಟ್ಟೈತೆ. ಅಧ್ಯಕ್ಷನ್ ತಂಗಿನಂತೆ, ಊರ್ ಮುಖ್ಯಸ್ಥೆ ತಂಗಿನಂತೆ ಅಂತ ನಿನಗೆ ಸಿಗೋ ಗೌರವ ನನಗೂ ಸಿಗ್ತೈತೆ. ನಾನು ಊರು ತುಂಬ ಬಿಲ್ಡಪ್ ತಗೊಂಡು ಓಡಾಡ್ತಿದ್ದೀನಿ. ಏ ನಮ್ಮ ಅಕ್ಕ ನಾನು ಹೇಳೋ ಮಾತೇ ನೀನೇ ಕೇಳೋದು, ನಮ್ಮ ಅಕ್ಕ ಹಂಗೆ ನಮ್ಮ ಅಕ್ಕ ಹಿಂಗೆ ಅಂತ ಫುಲ್ಲು ಫುಲ್ಲು ಬಿಲ್ಡಪ್ ಕೊಡ್ತಿದ್ದೀನಿ ಗೊತ್ತಾ? ಏನು ಅನ್ಕೊಂಡಿದ್ಯಾ ನಾನು ಅಂತಂದರೆ? ಏ I am very famous in build-up. <laughs> ಅಕ್ಕ, ನೀನು ಯೋಚನೆನೇ ಮಾಡಬೇಡ, ನಾನಿಲ್ವೇ? ನಿನ್ನ ಕೀರ್ತಿ ಪತಾಕೆನ ಮೇಲ್ಗಡೆ ಆರ್ಸೋ ಜವಾಬ್ದಾರಿ ನಂದು. ಲೇ ನಿಮ್ಮಿ, ಕೈ ಮುಗಿದು ಕೇಳ್ಕತ್ತೀನಿ ಕಣೆ, ನನ್ನ ಮಾನ ಮರ್ವದಿ ಕಳಿಬೇಡ ದಯವಿಟ್ಟು. ಊರಾಗೇನೋ ಮುಖ್ಯಸ್ಥೆ ಮುಖ್ಯಸ್ಥೆ ಅಂತೇಳಿ ಶಾನೆ ಮರ್ಯಾದೆ ಕೊಡ್ತಾವ್ರೆ. ನಿನ್ನ ಮರ್ಯಾದಿನ ಜಾಸ್ತಿ ಉಳಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಸ್ವಲ್ಪ ಸ್ವಲ್ಪನಾದ್ರೂ ಉಳ್ಸೆ. ಆಯ್ತು ಬಿಡಕೋ. ಅಯ್ಯೋ, ನಾನೇನಾರ ನಿನ್ನ ಮರ್ವಾದಿನಾರ ಹಾಳು ಮಾಡ್ತೀನಾ? ಆದ್ರೂ ನನಗೂ ಶಾನೆ ಲಾಭ ಐತೆ ಬಿಡು. ಹ್ಞೂ ಏನೇ ಆಗಲಿ ನನಗೂ ಒಂದು ಲೆವೆಲ್ಗೆ ಶಾನೆ ಮರ್ವಾದಿ ಗಿರ್ವಾದಿ ಎಲ್ಲ ಸಿಗ್ತಾಯ್ತಲ್ಲ, <laughs> ಇದಕ್ಕಿನ್ನ ಬೇಕೇ? ಹ್ಞೂ ನೋಡು, ನೀನು ಸುಮ್ಮನೆ ನನ್ನ ಹೆಸರು ಮಾತ್ರ ನೀನು ಊರಾಗೆ ಮುಖ್ಯಸ್ಥೆ, ನೀನು ಉಳ್ದಿರೋ ಪಳ್ದಿರೋದೆಲ್ಲ ನೋಡ್ಕೊಳ್ಳೋದು ನಾನೇನಿಯ. ನಾನು ಡೂಪ್ಲೆಕ್ಸ್ ಮನೆ ಕಟ್ಟಬೇಕು ಅಂದರೆ ಏನೋ ಒಂದು ಕೆಲಸ ಮಾಡ್ತಿರ್ಬೇಕಲ್ಲ, ಅದಕ್ಕೆ ನೀ ಫಿಕ್ಸ್ ಆಗೋಗ್ಬಿಟ್ಟಿದ್ದೀನಿ, ಉಪಾ ಉಪಾಧ್ಯಕ್ಷ ಆಗೋಗ್ಬಿಡೋಣ ಅಂತ. ಈ ಊರಿಗೆ ನೀನು ಅಧ್ಯಕ್ಷೆ ಆದರೆ ನಾನು ಉಪಾಧ್ಯಕ್ಷೆ. ಈಗ ನನಗೆ ಸ್ವಲ್ಪ ಕೆಲಸ ಐತೆ, ದೇವಸ್ಥಾನದ ಹತ್ರ ಮೀಟಿಂಗ್ ಕರೆದವ್ರೆ, ಹೋಗ್ಬಿಟ್ಟು ಬರ್ತೀನಿ. ಮರ್ಯಾದಕ್ಕೆ ಸುಮ್ಮನೆ ಮನೆಗೆ ಹೋಗು. ಆಯ್ತು ಬಿಡಕ್ಕ, ಹೋಗ್ತೀನಿ. ಅಯ್ಯೋ ನನಗಿನ್ನೇನು, ನನಗಿನ್ನು ತುಂಬ ಕೆಲಸ ಐತೆ. ಹ್ಞೂ ಎಷ್ಟೊಂದು ಮರ್ಯಾದೆ ಸಿಗ್ತೈತೆ ಊರಾಗೆಲ್ಲ. ನಮ್ಮ ಅತ್ತೆ ನೋಡ್ಬೇಕು, ನಮ್ಮ ಅತ್ತೆ ಹಿಂಗೋ ನಿಮ್ಮ ಅಕ್ಕ ಹೆಂಗೋ ಊರು ಮುಖ್ಯಸ್ಥೆ ಆಗ್ಬಿಟ್ಲಮ್ಮ, ಇನ್ನು ಮ್ಯಾಲ್ ಚೆನ್ನಾಗಿರ್ತದೆ ಅಂತ ಹೇಳ್ತಾಳೆ. ಇನ್ನು ನನಗೆ ಮರುವಾದಿ ಶಾನೆ ಆಗೈತಕ್ಕ, ನಾನು ಟಾಪ್ ಆಗಿದ್ದೀನಿ. ಅಯ್ಯೋ, ಇವಳು ನನ್ನ ಫ್ರೆಂಡು ನಿಮ್ಮಿ ಥರ ಕಾಣಿಸ್ತಾವಳಲ್ಲ, ನಿಮ್ಮಿನ?
ಇವಳು ಯಾಕಿಲ್ಲ ಅವಳೆ? ನಿಮ್ಮಿನೇ ಇದ್ದಂಗೆ ಅವಳೆ. ನಿಮ್ಮಿ, ಅಯ್ಯೋ ನೀನಾ? ನೀನೇನಿಲ್ಲಿ? ನಾನು ಅದನ್ನೇ ಕೇಳ್ತಾ ಇದ್ದೀನಿ, ನೀನೇನೆ ಇಲ್ಲಿ? ಡಿಗ್ರಿ ಕಾಲೇಜಾಗ ನಿನ್ನ ನೋಡಿದ್ದು, ಮತ್ತೆ ನಾನು ನಿನ್ನ ನೋಡಕ್ಕೆ ಆಗಲಿಲ್ಲ. ನೀನೇನು ಮಾಡ್ತಾ ಇದೀಯಾ ಇಲ್ಲಿ? ಚೆನ್ನಾಗಿದ್ಯಾ? ಏ ನಾನು ಸೂಪರ್ ಆಗಿದ್ದೀನಿ, ನೀನ್ ಹೆಂಗಿದ್ಯಾ? ನಾನು ಚೆನ್ನಾಗಿದ್ದೀನಿ ಬಿಡಮ್ಮ. ನಿಮ್ಮಪ್ಪ ಹೆಂಗೋ ಒಳ್ಳೆ ಕುಳ, ನಿನ್ಗಂತೂ ಹೆಂಗೋ ಒಳ್ಳೊಳ್ಳೊಳ್ಳೆ ದುಡ್ಡು ಕೊಟ್ಟು ಚೆನ್ನಾಗಿ ಬೆಳ್ಸವನೆ. ನಾನು ಜೀವನದಾಗ ನೋಡು, ನಮ್ಮಮ್ಮ ನನ್ನ ಮಾತು ಕೇಳ್ದಿದ್ದಂಗೆ ಒಂದು ಡೂಪ್ಲೆಕ್ಸ್ ಮನೆ ಏನೋ ಇಲ್ದಿರೋನು ಕಟ್ಬಿಟ್ಟು ಮದುವೆ ಮಾಡ್ಬಿಟ್ಟೈತೆ. ನನ್ನ ಬಾಳು ಬೆಂಡೆಕಾಯಿ ಬದನೆಕಾಯಿ ಕುಂತೈತೆ. ಏನು ಮಾಡನಿ, ನನ್ನ ಬಾಳುಗ್ ಬೆಂಕಿ ಹಾಕ. ಆದ್ರೂ ನೀನು ಬಿಡು. ಅಕ್ಕ, ಏನು ಯೋಚನೆ ಮಾಡ್ತಾ ಇದೀಯಾ? ನನ್ನ ಡಿಗ್ರಿ ಡಿಗ್ರಿ ಕಾಲೇಜ್ ಫ್ರೆಂಡು. ಓ ಹೌದಾ, ಏನಮ್ಮ ಚೆನ್ನಾಗಿದ್ಯಾ? ಹ್ಞೂ ಅಕ್ಕ, ನೀವು ಚೆನ್ನಾಗಿದ್ದೀರಾ? ಹಾ ಚೆನ್ನಾಗಿದ್ದೀನಿ. ನಡಿ, ಇದೇ ಮನೆ, ಒಳಗಡೆ ನಡಿ, ಕಾಫಿ ಮಾಡ್ಕೊಡ್ತೀನಿ. ಏ ಅಕ್ಕ ನೀನು ಹೋಗು, ನಾನು ಕರ್ಕೊಂಡು ಹೋಗ್ತೀನಿ, ನಮ್ಮ ಮನೆ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಕಳಿಸ್ತೀನಿ. ನಿನ್ಗೆ ಅದೇನೋ ದೇವಸ್ಥಾನದ ಹತ್ರ ಮೀಟಿಂಗ್ ಐತೆ ಅಂದಲ್ಲ, ನೀನು ಹೋಗು. ಅಲ್ಲ, ಕಾಫಿ ಒಂದು ಮಾಡ್ಕೊಟ್ಟು ಹೋಗ್ತಾ ಇದ್ದೆ. ಏ ಪರವಾಗಿಲ್ಲ ಬಿಡಕ್ಕ. ನಮ್ಮ ಅಕ್ಕ ಯಾರು ಗೊತ್ತಾ? ಊರಿಗೆ ಮುಖ್ಯಸ್ಥೆ, ನಾನಂತೂ ಮುಖ್ಯಸ್ಥೆ ತಂಗಿಯಾಗೋಗ್ಬಿಟ್ಟೆ. <laughs> ಹೌದಾ? ನೀನು ಅವತ್ತಿಂದನೂ ಫುಲ್ಲು comedy ಬಿಡು ನೀನಂತೂ. ನನಗಂತೂ ನೀನು ನೋಡಿದ್ರೆ ನಗು ಬರ್ತೈತೆ. ಎಷ್ಟು ಅಂದರೆ ನಿನ್ನ ಹತ್ರ ಬಿಡು, ಏನು ಹೇಳೋಕ್ಕಾಗಲ್ಲ. ಅಕ್ಕ, ಇಂಥ ತಂಗಿ ತರಲೆ ತಂಗಿ ಜೊತೆ ಹೆಂಗಕ್ಕ ಇದೆಯಾ ನೀವು? ನಾನು ನಿಮ್ಮನ್ನ ನೋಡಿದಾಗ ನೀವು ಇವ್ರಂಗೆ ಇರ್ತೀರಾ ಅಂತ ಅನ್ಕೊಂಡಿದ್ದೆ, ಆದರೆ ನೀವು ಎಷ್ಟೊಂದು ಡೀಸೆಂಟ್ ಅಕ್ಕ. ಅಯ್ಯೋ, ಇವಳು ನನ್ನನ್ನು ಕಂಪೇರೇ ಮಾಡಬೇಡಮ್ಮ. ಸರಿ, ಆ, ನಾನು ನಾನು ಇನ್ನೊಂದ್ಸಲ ಯಾವಾಗಾದ್ರೂ ಸಿಗ್ತೀನಿ, ಅರ್ಜೆಂಟಾಗಿ ಹೋಗ್ಬೇಕು. ಸರಿ ಅಕ್ಕ. ಲೇ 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 ಬಾ, ನೀನು ಅನ್ಕೊಂಡ್ರೆ ಅಂತಂದು ನಮ್ದೇನು ದೊಡ್ಡ ಡೂಪ್ಲೆಕ್ಸ್ ಮನೆ ಅಲ್ಲ, ಚಿಕ್ಕ ಮನೆನೇನೆ. ಹ್ಞೂ, ನಮ್ಮ ಅಮ್ಮಂಗೆ ದುಡ್ಗಿ ನಾನು ಗುಣ ಗುಣ ಮುಖ್ಯನಂತೆ, ಒಳ್ಳೆ ಗುಣ. ಅದಕ್ಕೆ ನಿನಿಯ ಒಳ್ಳೆ ಗುಣ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು ನಾನು ಗಂಡಂಗೆ ಮದುವೆ ಮಾಡಿ ಇಟ್ರು ಸಹಿತ ನಮ್ಮಮ್ಮ. ನಮ್ಮ ಅಮ್ಮಂಗೆ ಎಷ್ಟು ಹೇಳಿದ್ರು ಅಷ್ಟೇ ನಿನಿಯ, ದುಡ್ಡು ಮುಖ್ಯನೇ ಅಲ್ವಂತೆ. ಥು, ನಾನು ನಿಂತರ ಸಾವುಕಾರ ಮನೆಗನ ಹುಟ್ಟಬೇಕಿತ್ತು, ಹೆಂಗಿರ್ತಿದ್ದೆ ನೆಮ್ಮದಿಯಾಗಿ. ನನ್ನ ಬಾಳ್ಗಿಷ್ಟು ಬೆಂಕಿ ಹಾಕ ನಮ್ಮಮ್ಮ ಹಂಗೋ ಹಿಂಗೋ ಮಾಡಿ ಎಂಥವನ್ಗೋ ತಗ್ಲಾಕ್ಬಿಟ್ಟು ಎಂಥ ಗತಿಗೆ ಬಂದ್ಬಿಟ್ಟೈತೆ ಗೊತ್ತಾ ನನಗೆ. ಆದ್ರೂ ಡೂಪ್ಲೆಕ್ಸ್ ಮನೆ ಕಟ್ಟೆ ಕಟ್ತೀನಿ ನೋಡಿವಂತೆ. ಸರಿ ಸರಿ, ನಮ್ಮ ಮನೆ ಹತ್ರ ಬಾ, ಹೋಗೋಣ. ಹಾ ಹಾ ನಡಿ ನಡಿ. ಆ, ನನಗೂ ತುಂಬ ಬೇಜಾರಾಗ್ತಾ ಇತ್ತು, ಈ ಊರಲ್ಲಿ ಯಾರೂ ಇಲ್ವಲ್ಲಪ್ಪ ನನಗೆ ಪರಿಚಯಸ್ಥರು ಅಂತ ನೋಡ್ತಾ ಇದ್ದೆ. ಹಬ್ಬ, ನೀನಾದರೂ ಸಿಕ್ಕಿದ್ದಕ್ಕೆ ನಂಗೆ ತುಂಬ ಖುಷಿ ಆಯಿತು. ಸರಿ ಬಾ. ಇದೇನೇ ನೀ ನಮ್ಮ ಮನೆ, ಬೇಜಾರು ಮಾಡ್ಕೋಬೇಡ. ಏನಪ್ಪ ಇಂಥ ಮನೆ ಉಳ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ದಿನ ಅಷ್ಟೇ ನೀ, ಆಮೇಲೆ ಟಾಪಾಗಿ ಬರ್ತೀನಿ ಅಂತ ಜ್ಯೋತಿಷ್ ಹೇಳವ್ರೆ. ಹಾಂ, very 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 ಟಾಪಾಗಿ ಬರ್ತೀನಿ ಅಂತ ನಾನಂತ. ನಾನು ನಮ್ಮ ಅಮ್ಮಂಗೆ ಒಬ್ಳಿಗೆ ಬಿಟ್ಟು ಇನ್ನು ಎಲ್ರಿಗೂ ಗೊತ್ತು ನಾನು ಟಾಪಾಗಿ ಬರ್ತೀನಿ ಅಂತ. ಅರೆ ನಮ್ಮ ಅಮ್ಮಂಗೆ ಗೊತ್ತಿಲ್ಲ ನಾನು ಟಾಪಾಗಿ ಬರ್ತೀನಿ ಅಂತ ಹೇಳಿ. ನಮ್ಮ ಅಮ್ಮಂಗೆ ಒಂಥರ ಹೊಟ್ಟೆ ಉರಿ, ನನ್ನ ಮಗಳು ಚೆನ್ನಾಗಿರೋದು ಇಷ್ಟ ಇಲ್ಲ, ಅದ್ರಾಗೂ ಚಿಕ್ಕ ಮಗಳು ಚೆನ್ನಾಗಿರೋದು ಇಷ್ಟನೇ ಇಲ್ಲ. ಬಾ ಒಳಗಡೆ ಬಾ. ವಾವ್, ಎಷ್ಟು ಚೆನ್ನಾಗವು ಗಿಡಗಳೆಲ್ಲ. ಏ ಆಮೇಲೆ ಬರ್ತೀನಿ, ಒಳಗಡೆ ಇರು. ಈಗ ಸ್ವಲ್ಪ ಹೊತ್ತು ಇಲ್ಲೇ ಗಿಡಗಳ್ನ ಮರಗಳ್ನ ಎಲ್ಲ ನೋಡ್ತೀನಿ. ಎಷ್ಟು ಚೆನ್ನಾಗಿ ಪಕ್ಷಿಗಳು ಎಲ್ಲನೂ ಎಷ್ಟು ಚೆನ್ನಾಗಿ ಕೂಗ್ತಾವೆ ನೋಡು. ಮತ್ತೆ ನಮ್ಮ ಮನೆ ಅಂದ್ರೆ ಸುಮ್ಕೆನಾ? ನಮ್ಮ ಮನೆನೋ ಮನೆ ಬಿಡು. ಆ, ಅಂದ್ರೆ ಬರೀ ಪಕ್ಷಿಗಳಿಗೆ ಅಷ್ಟೇನೆ, ಡೂಪ್ಲೆಕ್ಸ್ ಮನೆ ಇದ್ರೆ ಇನ್ನೂ ಚೆನ್ನಾಗಿರೋದು. ಸರಿ, ಕಾಫಿ ಮಾಡ್ಕೊಂಡು ಬರ್ತೀನಿ ಇರು. ಹಾ ಸರಿ ಸರಿ. ವಾವ್, ಬ್ಯೂಟಿಫುಲ್ ಅಲ್ವಾ? ಎಷ್ಟು ಚೆನ್ನಾಗೈತೆ, ನನಗಂತೂ ತುಂಬ ಇಷ್ಟ ಆಯಿತು. ಮನೆ ಚೆನ್ನಾಗೈತಲ್ಲ. ಇವಳಿಗೇನು ಗೊತ್ತು ಡೂಪ್ಲೆಕ್ಸ್ ಮನೆ ಕಟ್ಕೊಂಡು ಏನು ಮಾಡ್ತಾಳಂತೆ. ಹಳ್ಳಿನ ಇಂಥ ಮನೆಗಳಾಗಿರೋದಕ್ಕಿಂತ ಇದು ಲಕ್ಕು ಏನಾದರೂ ಬೇಕಾ?
ಗಿಡಗಳು ಮಾತ್ರ ತುಂಬ ಚೆನ್ನಾಗವೆ. ಎಷ್ಟು ಚೆನ್ನಾಗಿ ಬೆಳೆಸೋರೆ ಗಿಡಗಳೆಲ್ಲನೂ. ವಾ, ಗುಬ್ಬಚ್ಚಿ ಗೂಡು ಬೇರೆ ಕಟ್ಬಿಟ್ಟೈತೆ. ವಾವ್, ಎಷ್ಟು ಚೆನ್ನಾಗೈತಲ್ವಾ? ಹ್ಞೂ, ಈ ಥರ ಹಳೇ ಮನೆ ಇರಬೇಕು, ಹಂಚಿನ ಮನೆ. ಅದ್ರ ಲುಕ್ಕೇ ಬೇರೆ. ಅದ್ರ ಮನೆ ಮುಂದೆ ಈ ಥರ ಎಲ್ಲ ಜಾಗ ಇದ್ಬಿಟ್ರೆ ಅದೆಷ್ಟು ಚೆನ್ನಾಗಿರ್ತೈತಲ್ವಾ? ಏ, ಕಾಫಿ ತಗ, ಆಮೇಲಿಂದ ಬೇಕಾದ್ರೆ ನೋಡಿವಂತೆ. Thanks ಕಣೆ. ಹಾಂ, ಅದು ಸರಿ, ನೀನು ಇಲ್ಲೇನೆ ಮದುವೆ ಮಾಡ್ಕೊಂಡು ಬಂದಿರೋದಾ? ಹ್ಞೂನಮ್ಮ, ನಮ್ಮಮ್ಮ ಒಳ್ಳೆ ಹುಡುಗ ಅಂತ ಹೇಳ್ಬಿಟ್ಟು ಇವನು ಯಾವನೋ ಥರ್ಡ್ ಕ್ಲಾಸನಿಗೆ ಕೊಟ್ಬಿಟ್ಟು ಮದುವೆ ಮಾಡ್ಬಿಟ್ಟವ್ರೆ. ಏನು ಮಾಡೋಣ, ಅನ್ಭವಿಸ್ಬೇಕಲ್ಲ ಎಲ್ಲ, ನಾನು ಅನ್ಭವಿಸ್ಕೊಂಡಿದ್ದೀನಿ, ಪರವಾಗಿಲ್ಲ ಬಿಡು. ಅದು ಸರಿ, ನಾನೇನೋ ಇಲ್ಲಿ ಸರಿ, ನೀನೇನು ನೀನೇನಿಲ್ಲಿ ನೀನು ಇಲ್ಲಿ? ನಾನು ಇದೇ ಊರು ಹುಡುಗನ್ನೇ ಮದುವೆ ಮಾಡ್ಕೊಂಡಿದ್ದೀನಿ. ನಾನು ನಿನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ, ಬಾ ಮನೆಗೆ ಹೋಗೋಣ, ಎಲ್ರೂ ಪರಿಚಯ ಮಾಡಿಸ್ಕೊಡ್ತೀನಿ. ಅಯ್ಯೋ, ನನಗೂ ಇಷ್ಟನೇ ಬರೋಕ್ಕೆ. ನಮ್ಮ ಅತ್ತೆ ನನ್ನ ಗಂಡ ಎಲ್ಲರೂ ಇನ್ನು ಹದಿನೈದು ನಿಮಿಷಕ್ಕೆ ಬಂದ್ಬಿಡ್ತಾರೆ ಕರೆಕ್ಟಾಗಿ ಹೊಲ್ದತ್ರದಿಂದ. ಅವ್ರು ಬಂದಾಗ ಕಾಫಿ ಮಾಡಿಕೊಟ್ಬಿಟ್ಟು ಎಲ್ಲ ಮಾಡಬೇಕು ನೋಡು. ಇನ್ನೇನು ಇಬ್ರು ಇಲ್ಲೇ ಇದೀವಿ ತಾನೇ? ಹಾಂ, ಯಾವಾಗವಾಗ ಸಿಗ್ತಾ ಇರೋಣ. ನಾಳೆ ನಾನು ನಿಮ್ಮ ಮನೆಗೆ ಬರ್ತೀನಿ. ಹಾಗೆ ಮಾಡು, ನಾನೇ ನಾಳೆ ಇಲ್ಲಿಗೆ ಬಂದ್ಬಿಟ್ಟು ನಿನ್ನ ಕರ್ಕೊಂಡು ಹೋಗ್ತೀನಿ, ಸರಿನಾ? ಸದ್ಯ ನನಗೊಬ್ಳು ಫ್ರೆಂಡ್ ಸಿಕ್ಕಿದ್ಲಲ್ಲ ಇಲ್ಲಿ, ಅಷ್ಟೇ ಸಾಕು. ಅದ್ರಾಗೂ ನನ್ನ ಜೊತೆ ಕ್ಲಾ ಕಾಲೇಜಲ್ಲಿ ಓದಿರೋ ಹುಡುಗಿ ಫ್ರೆಂಡ್ ಸಿಕ್ಕವಳೆ ಅಂದರೆ ಇದಕ್ಕಿನ್ನೂ ಖುಷಿ ಬೇಕಾ? <laughs> ನನಗೂ ಅಷ್ಟೇನೆ, ನನಗೂ ಭಾಳ ಖುಷಿ ಆಗ್ತೈತೆ. ಆದ್ರೆ ನೀ ಹಳ್ಳಿನಾಗ ಯಾಕೆ ಮದುವೆ ಮಾಡ್ಕೊಂಬಿಟ್ಟು ಬಂದೆ? ಅಷ್ಟೊಂದು ಸಾವುಕಾರ ಅಲ್ವಾ ನಿಮ್ಮಪ್ಪ? ಎಲ್ಲನ ಬ್ಯಾರೆ ಕಡೆ ಸಿಟಿನಾಗ ಮದುವೆ ಮಾಡ್ಕೊಳ್ಳೋದು ಬಿಟ್ಬಿಟ್ಟು. ಅಯ್ಯೋ, ನಾನು ಚೆನ್ನಾಗಿಲ್ಲ ಅಂತ ಎಲ್ಲ ಹುಡುಗರು ರಿಜೆಕ್ಟ್ ಮಾಡ್ತಾ ಇದ್ರು, ನೀನು ಚೆನ್ನಾಗಿಲ್ಲ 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 ಅಂತ. ಯಾರೋ ಒಬ್ಬ ಒಳ್ಳೆ ಹುಡುಗ ನನ್ನಂತನೂ ಹೆಂಗೋನೋ ಹ್ಞೂ ಒಪ್ಪಿ ಮದುವೆ ಮಾಡ್ಕೊಂಡ. ತುಂಬ ಒಳ್ಳೆಯವರು. ಹಾಂ, ಇದೇ ಊರಲ್ಲಿರೋದು. ಸಸ್ಪೆನ್ಸ್ ನಿನಗೆ. ನನ್ನ ನಾನು ಆಮೇಲೆ ಕರ್ಕೊಂಡೋಗಿಲ್ಲ, ನಾಳೆ ಕರ್ಕೊಂಡೋಗ್ಬಿಟ್ಟು ನಾನು ನಿನಗೆಲ್ಲ ಹೇಳ್ತೀನಿ, ಸರಿನಾ? ಹುಡುಗನೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ. ಹಾಂ, ಸರಿ ಸರಿ, ಕಾಫಿ ಕುಡಿ. ನೋಡು, ಇನ್ಮೇಲೆ ನಾವಿಬ್ರು ಫ್ರೆಂಡ್ಸು. ನಿಮ್ಮ ಮನೆಗೆ ನಾನು ಬರ್ತೀನಿ, ನಮ್ಮ ಮನೆಗೆ ನೀನು ಬಾ. ನನಗೂ ಹೊಸ ಫ್ರೆಂಡ್ ಮನೆ ಸಿಕ್ದಂಗೆ ಆಯಿತು. ಇಷ್ಟು ದಿನ ಬರೀ ನಮ್ಮ ಅಕ್ಕನ ಮನೆಗೆ ಹೋಗೋಗಿ ಬರ್ತಾ ಇದ್ದೆ. ಸರಿ ಆಯಿತು, <laughs> ಖಂಡಿತ ಹಾಗೆ ಮಾಡೋಣ. ಸರಿ ಸರಿ, ಕಾಫಿ ಕುಡ್ದು ಒಳಗಡೆ ಏನಾದರೂ ಬಂದು ಕೂತ್ಕ. ನಮ್ಮ ಅತ್ತೆಗೆ ನನ್ನ ಗಂಡಂಗೆ ಎಲ್ರಿಗೂ ನೀನು ಪರಿಚಯ ಮಾಡಿಸ್ಕೊಡ್ತೀನಿ. ಹಾಂ ಹಾಂ, ಸರಿ ಸರಿ, ಆಯ್ತು.